ಬರ್ತದೆ. ಆದ್ರೆ ಪ್ರಪಂಚದ ಬೇರೆ ದೇಶಗಳಲ್ಲೂ ಅದು ರಾತ್ರಿಯ ವೇಳೆಯಲ್ಲಿ ನೋಡಿ ಭಯ ಆಗ್ತದೆ, ನೀರೆಲ್ಲ ಹೋಗ್ತದೆ, ಏನ ಪ್ರವಾಹ ಬಂದ್ರೆ ಹರ್ಕೊಂಡು ಬಂದ.
ಇದು 12 ದ್ವಾದಶ ಲಿಂಗಗಳು. ನೀವು ಹೊರಗಡೆ ಎಲ್ಲೂ ಹೋಗಿ ನೋಡ್ಲಿಕ್ಕಾಗಲ್ಲ ಅಂತೇಳಿ ಈ ಸಂಸ್ಥೆ ಮೂಲಕ ಒಂದೇ ಕಡೆ ಸ್ಥಾಪನೆ ಮಾಡಿರ್ತಾರೆ. ಹಾಗಾಗಿ ಬನ್ನಿ ಒಳಗಡೆ ನೋಡ್ಕೊಂಡು ಹೋಗೋಣ.
I will do my best to do my duty to God, to do my duty to God and my country, to help other people, to help poor people.
ಈ Somnath ಅಂತೇಳಿ ಸೋಮನಾಥ ದೇವಸ್ಥಾನ. ಇಲ್ಲಿ ಶಿವನನ್ನು Somanatheshwara ರೂಪದಲ್ಲಿ ಆರಾಧಿಸಲಾಗುತ್ತದೆ. ಈ ಕ್ಷೇತ್ರ ಗುಜರಾತ್ ರಾಜ್ಯದ Veraval ಸಮೀಪದ Prabhas Patan ಎಂಬುವ ಸ್ಥಳದಲ್ಲಿದೆ.
I will obey the law.
ಪುರಾಣಗಳಲ್ಲಿ ದಕ್ಷ Prajapita ಮತ್ತು ಚಂದ್ರನ ಕಥೆಯ ಜೊತೆ ಸೋಮನಾಥೇಶ್ವರ ಹೆಸರನ್ನು ಉಲ್ಲೇಖಿಸಲಾಗಿದೆ.
ಎಷ್ಟು ಅರ್ಥ ಸಂಯಮ, ಎಷ್ಟು ಸಂಸ್ಕಾರ ಇದೆ. ಗಾಯತ್ರಿ ಮಂದಿರದಲ್ಲಿ, ಗಾಯತ್ರಿ ಮಂತ್ರದಲ್ಲಿ ಆ ಮಗುವನ್ನು ತೊಡೆ ಮೇಲೆ ಕುಳ್ಳಿರಿಸಿಕೊಂಡು ತಂದೆ ತಾಯಿಗಳು ಏನು ಹೇಳ್ಕೊಡ್ತಾರೋ, ಇಂದಿನ ಮಕ್ಕಳಿಗೆ ಇಂತಹ ಬ್ರಹ್ಮಕುಮಾರಿ ಸಂಸ್ಥೆಯ ಮೂಲಕವಾಗಿ ಡ್ಯೂಟಿ ಟು ಗಾಡ್
ಇದು ಶ್ರೀಶೈಲಂ ಅಂತ ಹೇಳಲಾಗುತ್ತೆ. ಈ ಕ್ಷೇತ್ರ ಆಂಧ್ರ ಪ್ರದೇಶದ ಶ್ರೀಶೈಲಂ ಪರ್ವತದ ಮೇಲೆ ಕೃಷ್ಣಾ ನದಿಯ ಪಾತಾಳ ಗಂಗೆ ಎಂಬ ಸ್ಥಳದ ಸಮೀಪದಲ್ಲಿದೆ. ಈ ಕ್ಷೇತ್ರ ಶಿವಪಾರ್ವತಿಯ ವರ ಕಾರ್ತಿಕ ಕೇತನಿಗೂ ನಿಕಟ ಸಂಬಂಧವಿದೆ ಎಂದು ಕತೆ ಇದು ಪರಮಾತ್ಮನ ಮಹಾವಾಕ್ಯವಾಗಿದೆ.
ಮೊದಲಿರುತ್ತೆ. I my honour, ಗೌರವ ಸಾಕ್ಷಿಯಾಗಿ, ನನ್ನ ಆತ್ಮಸಾಕ್ಷಿಯಾಗಿ ನಾನು ನಿಮಗೆ ಬಾಹು ಕೊಡ್ತೇನೆ ಅಂತ ಹೇಳಿ ಆ ಮಗು ಗುರುಗಳಲ್ಲಿ ಹೇಳ್ಕೊಂತದೆ.
ಇದು ಮಹಾಕಾಳೇಶ್ವರ. ಮಧ್ಯಪ್ರದೇಶದ ಉಜ್ಜಯಿನಿಯ ದಟ್ಟ ಮಹಾಕಾಲ ಅಡವಿಯಲ್ಲಿ ಮಹಾಕಾಳೇಶ್ವರ ಕ್ಷೇತ್ರವಿದೆ. ಕ್ಷಿಪ್ರ ನದಿಯ ದಂಡೆಯಲ್ಲಿರುವ ಈ ಸ್ಥಳದಲ್ಲಿಯೇ ಶಿವನ ರಾಕ್ಷಸನಾದ ದುಶಾಸನನನ್ನು ಸೋಲಿಸಿದನೆಂದು ಪ್ರತೀತಿ.
ಆಗ ತಾಯಿ ಹೇಳ್ತದೆ, "Can I trust you?" Can I trust you on your honour to do your best, to your duty to God and my country, to help other people ಅಂತ?
ಇದು ಪರಮಾತ್ಮನ ತಂದೆಯಾಗಿದೆ. ಇದು ಓಂಕಾರೇಶ್ವರ.
ಸ್ಕೌಟ್ಲ ನೋಡಿ ಇದನ್ನ ನಾವು ಪಾಠ ಮಾಡ್ತಾ ಹೇಳ್ಕೊಡೋದಿಲ್ಲ.
ಇಲ್ಲಿ ಶಿವನನ್ನು ಓಂಕಾರೇಶ್ವರ ರೂಪದಲ್ಲಿ ಪೂಜಿಸುತ್ತಾರೆ.
ನಾನು ಆ ಮಕ್ಕಳ ಹತ್ತಿರ ಕುಳಿತುಕೊಂಡು ಒಬ್ಬೊಬ್ಬರಿಗೆ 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 ಒಬ್ಬೊಬ್ಬರಿಗೂ ಕಲಿಸ್ತೇವೆ.
ಈ ಕ್ಷೇತ್ರವು ಮಧ್ಯಪ್ರದೇಶದ ನರ್ಮದಾ ನದಿ ತೀರದ ಮಂದತಾ ಬೆಟ್ಟದ ಮೇಲಿದೆ.
ನಮ್ಮ founder of the scout movement Baden Powell ಅಂತಕ್ಕಂಥವನು, ಅವನು ಡಾಕ್ಟರ್ ಏನ್ ಹೇಳ್ತಾನೆ ಅಂತಂದ್ರೆ, ವೈದಿಕ ವಯಸ್ಸಿನಲ್ಲಿದ್ದಾಗ ತಾಯಿಯನ್ನ ಹೆಚ್ಚು ಪ್ರೀತಿಸ್ತಾ ಇದ್ದ.
ಇದು ವೈದ್ಯನಾಥ. ಈ ಕ್ಷೇತ್ರ ಬಿಹಾರ ರಾಜ್ಯದ ಸಂಕಲ ಪರಗನ್ನಲ್ಲಿ ಪ್ರದೇಶದಲ್ಲಿ ದಿಯೋಘಟ್ ಎಂಬಲ್ಲಿದೆ.
ಆ ತಾಯಿ
ರಾವಣನು ಶಿವನನ್ನು ಕುರಿತು ಮಾಡಿದ ಉಗ್ರ ತಪಸ್ಸಿಗೂ ಈ ಕ್ಷೇತ್ರಕ್ಕೂ ಸಂಬಂಧವಿದೆ ಎಂದು ಐಕ್ಯತೆ ಇದೆ.
ಬ್ರಾಹ್ಮಣರ ಮನೆಯಲ್ಲಿ ಕೆಲಸ ಮಾಡಿ ತಂದದ್ದನ್ನ ಮಗುವಿಗೆ ತಿನ್ನಿಸಿ ಹೇಳ್ತಾ ಇದ್ದುಕೊಂಡು ದೇವರನ್ನು ಪೂಜಿಸಿ.
ಇದು ಭೀಮಾಶಂಕರ. ಮಹಾರಾಷ್ಟ್ರದ ಭೀಮಾ ನದಿ ತೀರದ ಸಹ್ಯಾದ್ರಿ ಪರ್ವತದಲ್ಲಿ ಈ ಕ್ಷೇತ್ರವಿದೆ.
ಶಿವ ಅಲ್ಲ,
ಭೀಮನೆಂಬ ಮರಳನನ್ನು ಶಿವನು ನಾಶ ಮಾಡಿದ್ದು ಇಲ್ಲಿಯೇ ಎಂಬ ಐಕ್ಯತೆ ಇದೆ.
ಆ ತಾಯಿಯನ್ನು ನೀವು
ಇದು ರಾಮೇಶ್ವರ. ಈ ವಿಶಾಲವಾದ ದೇವಸ್ಥಾನದ ರಾಮೇಶ್ವರ ದ್ವೀಪದಲ್ಲಿದೆ. ತಮಿಳುನಾಡು ರಾಜ್ಯದ ದಕ್ಷಿಣ ಭಾಗದ ಸಮುದ್ರ ತೀರದಲ್ಲಿ ರಾಮಲಿಂಗವನ್ನು ಪ್ರತಿಷ್ಠಾಪಿಸಲಾಗಿದೆ.
ಯಾರು ನಾವು ಇಲ್ಲಿಂದ ಆ ಕಡೆ ಹೋಗಿ ಬೋರ್ಡ್
ರಾಮಾಯಣದ ಹಾಗೂ ಈ ಕ್ಷೇತ್ರದ ನಡುವೆ ನಿಕಟ ಸಂಬಂಧವಿದೆ.
ನಿಮ್ಮ ಮನೆಯಲ್ಲೇ
ಇದು ನಾಗೇಶ್ವರ. ನಾಗೇಶ್ವರ ದೇವಸ್ಥಾನವು ಗುಜರಾತ್ ರಾಜ್ಯದ ಸೌರಾಷ್ಟ್ರ ಕಡಲ ತೀರದ ದ್ವಾರಕೆಯಲ್ಲಿದೆ.
ಆ ತರ
ನಾಗೇಶ್ವರ ಮಹಾದೇವ ಜ್ಯೋತಿರ್ಲಿಂಗವು ಎಲ್ಲ ರೀತಿಯ ವಿಷಗಳಿಂದ ರಕ್ಷಣೆ ನೀಡುವುದಾಗಿ ಸಂಕೇತವಾಗಿದೆ.
ಗುರುಗಳಲ್ಲಿ ದುಡ್ಡಿದ್ರೆ ತುಂಬಾ ಮಾಡ್ತಾರೆ. ಇಲ್ಲದಿದ್ದರೆ ಕೋಪ ಮಾಡಿಕೊಂಡು ತಗೊಂಬಾರು ಎಷ್ಟು
ಇದು ವಿಶ್ವನಾಥ.
ಆ ತಾಯಿ ಆದರೆ ಗೌರವ ಅದೇ ಸಂಸ್ಕಾರ ಆ ಸಂಸ್ಕಾರವನ್ನು ತನ್ನ ಮಕ್ಕಳಿಗೆ
ಈ ಕ್ಷೇತ್ರ ಉತ್ತರ ಪ್ರದೇಶದ ವಾರಾಣಸಿ ನಗರದಲ್ಲಿ ಗಂಗಾ ನದಿಯ ತೀರದಲ್ಲಿದೆ. ಪುರಾಣಗಳಲ್ಲಿ ಉದಾಹರಿಸಿದಂತೆ ಇಲ್ಲಿಯೇ ಮೊದಲು ಜ್ಯೋತಿರ್ಲಿಂಗವನ್ನು ಪ್ರಜ್ವಲಿತ ಮಾನವಾದ ಪ್ರಕಾಶ ಸ್ತಂಭದ ರೂಪದಲ್ಲಿ ಭೂಮಿಯ ಪದರವನ್ನು ಸೀಳುತ್ತಾ ಸ್ವರ್ಗಾಭಿಮುಖವಾಯಿತೆಂದು ಹೇಳಲಾಗಿದೆ.
ಗಂಡಸರು ನಾವು ಕೂಗನ್ನು ಕೊಡ್ತೇವೆ, ಆದರೆ ತಾಯಿ ಮಗುವು ಬೀಜ ಕಟ್ಟಿದ್ರೆ ನಾವೆಲ್ಲರೂ ಹೇಳ್ತೇವೆ. ತುಂಬಾ ಕಠಿಣ ಓಡಿ ಬರ್ತಾರೆ, ಎತ್ಕೊಂಡು ಸ್ವಲ್ಪ
ಇದು ತ್ರಯಂಬಕೇಶ್ವರ. ಈ ಕ್ಷೇತ್ರವು ನಾಸಿಕ್ ನಗರದ ಸಮೀಪ ಬ್ರಹ್ಮಗಿರಿ ಬೆಟ್ಟದಲ್ಲಿರುವ ಗೋದಾವರಿ ನದಿಯ ಉಗಮ ಸ್ಥಾನದ ಬಳಿ ಇದೆ.
ಹೋಗ್ತೇವೆ. ಯಾವಾಗಿದ್ದರೂ ಅದು ಬರ್ತದೆ ಅಂದಾಗ 9 ತಿಂಗಳು ಇದ್ದು ಬಂದು
ಇದು ಕೇದಾರನಾಥ. ಈ ಕ್ಷೇತ್ರ ಉತ್ತರಾಂಚಲದ ರಾಜ್ಯದಲ್ಲಿದೆ. ಹಿಮಾಲಯದ ಕೇದಾರ ಪರ್ವತದಲ್ಲಿ ಮಂದಗಿನಿ ನದಿಯ ಉಗಮದ ಸಮೀಪದಲ್ಲಿದೆ.
ಮನೆಗೆ ಬಂದಾಗ ಬಾಗಿಲನ್ನು ಜೋರಾಗಿ ತಟ್ಟಿ ಕೆಟ್ಟ ಕೆಟ್ಟ ಮಾತುಗಳನ್ನು ಹೇಳ್ತಾ.
ಗ್ರೀಶನೇಶ್ವರ ಇದು ಒಂದು ಪುರಾತನ ಯಾತ್ರಾ ಸ್ಥಳವಾಗಿದ್ದು ಮಹಾರಾಷ್ಟ್ರದ ಔರಂಗಾಬಾದ್ನಲ್ಲಿದೆ. ಪುರಾಣದ ಕಥೆಯ ಪ್ರಕಾರ ಶಿವನು ತನ್ನ ಭಕ್ತಿಯ ಕುಸುಮಳ ಮೃತ ಮಗನಿಗೆ ಜೀವದಾನ ನೀಡಿದ್ದು ಎಂದು ಇಲ್ಲಿಯೇ ಎಂಬ ಪ್ರತೀತಿ ಇದೆ.